ಆತ್ಮೀಯ ಸೋದರರೇ, ಸಮಾಜದಲ್ಲಿ ಕ್ರಾಂತಿಯನ್ನು ಮಾಡಿದಂತಹ ನಾರಾಯಣ ಗುರುಗಳವರ ಹೋರಾಟವು ಅತ್ಯಂತ ಮಹತ್ವದ್ದಾಗಿದೆ. ಅವರು ಮನುಷ್ಯ ಕುಲವನ್ನು ಒಂದು ಔನ್ನತ್ಯದ ಕಡೆಗೆ ಸಾಗಿಸಿದರು. ಅವರು ಜನರನ್ನು ಜ್ಞಾನದ ಮತ್ತು ಸಂಘಟನೆಯ ಮೂಲಕ ಒಂದು ಮಹತ್ವದ ತಿರುವನ್ನು ನೀಡಿ ಅವರಿಗೆ ಒಂದು ಘನತೆಯ ಜೀವನ ಕೊಡುವಂತಹ ಪ್ರಯತ್ನವನ್ನು ಮಾಡಿದರು. ಆ ಮೂಲಕ ಅವರು ಒಂದು ದೊಡ್ಡ ಜನವರ್ಗವನ್ನು ಮೂಢನಂಬಿಕೆಯಿಂದ ದೂರ ಸರಿಸಿ ಜ್ಞಾನದ ಕಡೆಗೆ ಕೊಂಡೊಯ್ದರು ಮತ್ತು ಅವರಿಗೆ ಒಂದು ಜೀವನದ ಮಾರ್ಗದರ್ಶನವನ್ನು ನೀಡಿದರು. ಆ ಮೂಲಕ ಮನುಷ್ಯ ಕುಲದ ಔನ್ನತ್ಯಕ್ಕೆ ಕಾರಣರಾದರು, ಸಮಾನತೆಗೆ ಕಾರಣರಾದರು ಮತ್ತು ಪ್ರೀತಿ ವಿಶ್ವಾಸದ ಜೀವನಕ್ಕೆ ಕಾರಣರಾದರು, ಸಾಮರಸ್ಯದ ಬದುಕಿಗೆ ಕಾರಣರಾದರು. ಈ ಎಲ್ಲ ಉದ್ದೇಶಗಳು ಅವರನ್ನು ಒಂದು ಮಹಾನ್ ಕ್ರಾಂತಿಕಾರಿಯಾಗಿ, ಮಹಾನ್ ಒಬ್ಬ ಸುಧಾರಕನಾಗಿ, ಮಹಾನ್ ಒಬ್ಬ ನಾಯಕನಾಗಿ, ಮಹಾನ್ ಗುರುವಾಗಿ ಜನರ ಮುಂದೆ ಅದು ಅವರು ಪ್ರತಿಷ್ಠಾಪಿಸಿತು. ಅವರು ಒಂದೇ ದೇವನು, ಒಂದೇ ಮತ, ಒಂದೇ ಕುಲ ಎಂಬ ಮೂಲಕ ಅವರು ಜನರ ಮಧ್ಯೆ ಮನುಷ್ಯ ಏಕತೆಯ ಸಂದೇಶವನ್ನು ಸಾರಿದರು, ಮನುಕುಲದ ಏಕತೆಯ ಸಂದೇಶವನ್ನು ಸಾರಿದರು. ಆ ಮೂಲಕ ಅವರು ಮನುಷ್ಯತ್ವವನ್ನು ಮನುಷ್ಯರೆಂಬ ನೆಲೆಯಲ್ಲಿ ಒಂದಾಗುವ ಒಂದು ಪ್ರಕ್ರಿಯೆಗೆ ನಾಂದಿ ಹಾಡಿದರು. ಆದ್ದರಿಂದ ಅವರ ಈ ಸಂದೇಶವು ಅತ್ಯಂತ ದೊಡ್ಡ ಒಂದು ಸಾಮಾಜಿಕ ಪರಿವರ್ತನೆಯನ್ನು ಮಾಡಿತು, ಜನಜೀವನದಲ್ಲಿ ಸಾಮರಸ್ಯವನ್ನು ತಂದು ಕೊಟ್ಟಿತು. ಈ ಸಾಮರಸ್ಯವು ಜನರ ಬದುಕನ್ನು, ಅವರ ಜೀವನ ಸ್ತರವನ್ನು ಮೇಲಕ್ಕೆತ್ತುವಂತಹ ಪ್ರಯತ್ನವನ್ನು ಮಾಡಿತು. ಅದು ಅವರ ದೊಡ್ಡ ಒಂದು ಕೊಡುಗೆಯಾಗಿದೆ. ಆ ಮೂಲಕ ಅವರು ಮನುಷ್ಯರ ಮಧ್ಯೆ ಸಾಮರಸ್ಯದ ಜೀವನ, ಸಹೋದರತ್ವದ ಜೀವನ, ಪ್ರೀತಿಯ ಜೀವನಕ್ಕೆ ಅವರು ಒಂದು ಕ್ರಾಂತಿಕ ಕೊಡುಗೆಯನ್ನು ನೀಡಿದರು. ಆದ್ದರಿಂದ ಈ ಎಲ್ಲ ಹಿನ್ನೆಲೆಯಲ್ಲಿ ಬ್ರಹ್ಮ ನಾರಾಯಣ ಗುರು ಅವರ ಹೋರಾಟವು, ಅವರ ಜೀವನವು ಎಲ್ಲರಿಗೂ ಒಂದು ಮಾರ್ಗದರ್ಶಕ ಜೀವನ ಆಗಿದೆ. ಆದ್ದರಿಂದ ಅವರ ಆ ಸಂದೇಶದ ಹಿನ್ನೆಲೆಯಲ್ಲಿ ಗುರು ಸಂದೇಶ, ನಾರಾಯಣ ಗುರುಗಳ ಗುರು ಸಂದೇಶ ಯಾತ್ರೆಯು, ಜಾಥಾವು ಇದೇ ಆದಿತ್ಯವಾರ 21ನೇ ತಾರೀಕಿನಂದು ಮಧ್ಯಾಹ್ನ 2 ಗಂಟೆಗೆ ಹೊರಡಲಿದೆ. ಆದ್ದರಿಂದ ಈ ಜಾಥಾವು ನಮ್ಮ ಬದುಕಿನ, ನಮ್ಮೆಲ್ಲರ ಮಧ್ಯೆ ಸಾಮರಸ್ಯದ ಜೀವನಕ್ಕೆ ಒಂದು ನಾಂದಿ ಹಾಡಲಿ ಎಂದು ನಾವು ಬಯಸುತ್ತೇವೆ. ಮತ್ತು ಈ ಹೋರಾಟದಲ್ಲಿ ಎಲ್ಲರೂ ಜಾತಿ ಮತ ಭೇದವಿಲ್ಲದೆ ಸಾರ್ವತ್ರಿಕವಾಗಿ ಅದನ್ನು ಬೆಂಬಲಿಸುವ ಮೂಲಕ ಅದರಲ್ಲಿ ನಾವು ಭಾಗಿಯಾಗೋಣ ಮತ್ತು ನಮಗೆ ನಮ್ಮ ಶುಭಾಕಾಂಕ್ಷೆಗಳು ಈ ಜಾಥಾದೊಂದಿಗೆ ಇದೆ ಎಂದು ಹೇಳಲಿಕ್ಕೆ ನಾವು ಬಯಸ್ತೇವೆ.